ಮೊಟ್ಟ ಮೊದಲನೇದಾಗಿ ಇವತ್ತು ಒಂದು ಮಹತ್ವದ ಸಭೆ ನಡೆಸಿದ್ದೇವೆ ಅದರ ಅಧ್ಯಕ್ಷತೆಯನ್ನು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಡ ನಾಡಗೌಡರು ಮತ್ತು ನಮ್ಮ ಶಾಸಕ ಪಕ್ಷದ ನಾಯಕರಾದ ಸುರೇಶ್ ಬಾಬು ಅವರು ಉಪಸ್ಥಿತಿಯಲ್ಲಿ ಮತ್ತು ಪಕ್ಷದ ಶಾಸಕರು ಮಾಜಿ ಶಾಸಕರು ಜಿಲ್ಲಾಧ್ಯಕ್ಷರು ಸೇರಿದಂತೆ ಕೂಡ ಕೂಡ ಸದಸ್ಯತ್ವ ನೋಂದಣಿ ಅಭಿಯಾನ ಮತ್ತು ಪಕ್ಷದ ದ್ವೈವಾರ್ಷಿಕ ಸಾಂಸ್ಥಿಕ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ದೇವೆ ಇವತ್ತು ಒಂದು ಮಹತ್ವವಾದ ಸಭೆ ಎಲ್ಲರಿಗೂ ಕೂಡ ಕೂಡ ಮುಕ್ತವಾಗಿ ಮಾತಾಡ್ತಕ್ಕಂಥ ಅವಕಾಶವನ್ನು ಕೂಡ ಅಧ್ಯಕ್ಷ ಕೊಟ್ಟಿದ್ದಾರೆ ಇದೇ ಸಂದರ್ಭದಲ್ಲಿ ಕೂಡ ಕೂಡ ನಾನು ಪಕ್ಷದ ಪಕ್ಷದಿಂದ ನನ್ನನ್ನು ಕೂಡ ಕೂಡ ಕುಮಾರಸ್ವಾಮಿಯವರು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ನಾಮನಿರ್ದೇಶನ ಮಾಡಿದರು ನಾನು ಕೂಡ ಆರು ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಶಾಸಕನಾಗಿ ಕಾರ್ಯನಿರ್ವಹಿಸಿದ್ದೇನೆ ಆ ಸಂದರ್ಭದಲ್ಲಿ ಕೂಡ ನಾನು ಅಧಿಕಾರಿಯಾಗಿ ಬಂದವನು ಆ ದೃಷ್ಟಿಯಲ್ಲಿ ಕೂಡ ಕೂಡ ಪಕ್ಷ ನಾನು ಎಲ್ಲ ರೀತಿಯಲ್ಲಿ ಕೂಡ ಕೂಡ ಬೆಂಬಲ ಕೊಟ್ಟಿದೆ ಸಹಕಾರ ನೀಡಿದೆ ಮಾರ್ಗದರ್ಶನ ನೀಡಿದೆ ಬಹುಮುಖ್ಯವಾಗಿ ನಮ್ಮ ಪಕ್ಷದ ಚೇತನಮೂರ್ತಿಗಳು ನಮ್ಮ ಪಕ್ಷದ ವರಿಷ್ಠರು ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ದೇವೇಗೌಡರು ಏನಿದ್ದಾರೆ ಅವರ ಮಾರ್ಗದರ್ಶನ ಅವರು ಹಾಕಿಕೊಟ್ಟಂತಹ ದಾರಿ ಮಾರ್ಗದರ್ಶನ ಏನಿದೆ ಅದೇ ರೀತಿಯಾಗಿ ಕೂಡ ಎಲ್ಲ ಸಹಕಾರ ನೀಡಿದಂತಹ ನಮ್ಮ ನೆಚ್ಚಿನ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಪ್ರಸ್ತುತ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವ ಮಾರ್ಗದರ್ಶನ ಅದೇ ರೀತಿಯಾಗಿ ಕೂಡ ನಾನು ಹಲವಾರು ಕಾಲ ರೇವಣ್ಣರ ಒಟ್ಟಿಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಒಟ್ಟಿಗೆ ಕೆಲಸ ಮಾಡಿದ್ದೆ ಅವರ ಉತ್ಸಾಹ ಅವರು ಕೊಟ್ಟಿರ್ತಕ್ಕಂತಹ ಪ್ರೋತ್ಸಾಹ ಮತ್ತು ನೆರೆಯಿಂದ ಕೂಡ ಕೂಡ ಈ ಮಟ್ಟಕ್ಕೆ ಬರಲಿಕ್ಕಾಯಿತು ಪಕ್ಷ ಪಕ್ಷದ ಕಾರ್ಯಕರ್ತರು ಕೂಡ ಕೂಡ ಪಕ್ಷಕ್ಕೆ ಸೇರ್ಪಡೆ ಆದ ನಂತರವಾಗಿ ಕೂಡ ಪಕ್ಷದಲ್ಲಿ ಕೂಡ ನಾನು ತೊಡಗಿಸ್ಕೊಂಡೆ ಬಹುಶಃ ಪಕ್ಷದ ಕಾರ್ಯಕರ್ತರು ಪ್ರಮುಖರು ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ನಾಡಗೌಡರಂತಹ ಹಿರಿಯ ಪ್ರಮುಖರು ಕೂಡ ಕೂಡ ನನ್ನನ್ನು ಕೂಡ ಸ್ವಾಗತ ಮಾಡಿ ತಮ್ಮಲ್ಲಿ ಒಬ್ಬನಂತೆ ತಿಳ್ಕೊಂಡು ಕೂಡ ನಾನು ಈ ಮಟ್ಟಕ್ಕೆಲ್ಲ ಕೂಡ ನಾನು ಬೆಳೆಸಿದ್ದಾರೆ ಬಹುಶಃ ಪಕ್ಷ ಸಾಕಷ್ಟು ರೀತಿಯಲ್ಲಿ ಅದಕ್ಕೆ ಕೊಟ್ಟಿದೆ ಅದನ್ನು ನಾನು ಬಹುಶಃ ಯಾವ ರೀತಿಯಾಗಿ ಅದನ್ನು ನಾನು ವಾಪಸ್ ಕೊಡಬೇಕು ಅಂತ ಗೊತ್ತಿಲ್ಲ ಏನಿಲ್ಲ ಅದರಲ್ಲೂ ಕೂಡ ಕೂಡ ನೀವೇಗೌಡ ಹಿರಿಯರ ಆಶೀರ್ವಾದ ಕುಮರಣವರು ಮತ್ತು ರೇವಣ್ಣವರ ಮಾರ್ಗದರ್ಶನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ಸಹಕಾರದಿಂದ ಈ ಮಟ್ಟಿಗೆ ಬೆಳೆದಿದ್ದೇನೆ ಪಕ್ಷದಲ್ಲಿ ಕೂಡ ನನ್ನ ಉಳಿಕೆ ದಿನಗಳಲ್ಲಿ ಕೂಡ ಕೂಡ ಪಕ್ಷವನ್ನು ಬಲವರ್ಧನೆ ಸಂಘಟನೆಯಲ್ಲಿ ಕೂಡ ಕೂಡ ತೊಡಸ್ಕೊತೇನೆ ಅವರೆಲ್ಲರ ನೆರವು ಇದೆ ಅಂತೇಳಿ ನಾನು ಆಶಿಸ್ತೇನೆ ಸರ್ ಈಗ ಜೆ ಡಿ ಎಸ್ ಮತ್ತು ಬಿಜೆಪಿ ಅಲೆಯನ್ಸ್ ಆದಮೇಲೆ ಪಕ್ಷದ ಸಂಘಟನೆ ಯಾವ ರೀತಿ ಇದೆ ಯಾವ ರೀತಿ ಕಂಡು ಈಗ ತುಂಬ ಈಗ ಈಗ ನಮ್ಮಲ್ಲಿ ಕೂಡ ಕೂಡ ಪಕ್ಷದ ಸಂಘಟನೆ ಬಗ್ಗೆ ಯಾವಾಗಲೂ ಕೂಡ ಕೂಡ ನಮಗೆ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು ಕುಮಾರನವರ ನೆರವು ಇದ್ದೇ ಇದೆ ಮಾರ್ಗದರ್ಶನ ಇದ್ದೇ ಇದೆ ಎರಡು ವರ್ಷಕ್ಕೊಂದ್ಸರಿ ಕೂಡ ನಾವು ಸದಸ್ಯತೆ ನೋಂದಣಿ ಅಭಿಯಾನ ಮಾಡಬೇಕು ಎಲ್ಲ ಪಕ್ಷದಲ್ಲ ಮಾಡ್ತಾರೆ ಅದೇ ರೀತಿಯಲ್ಲಿ ಕೂಡ ನಾವು ಕೈಗೊಂಡಿದ್ದೇವೆ ಈಗ ನಾವು ಕೂಡ ಕೂಡ ವಾರ್ಡು ಮತ್ತು ಪಂಚಾಯಿತಿ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಪಕ್ಷದ ಸಂಘಟನೆ ಕೂಡ ಮಾಡಿದ್ದೇವೆ ಇವತ್ತು ಕೂಡ ಒಂದು ಬಹುತ್ಮ ಮಹತ್ವವಾದಂಥ ಸಭೆ ಕೂಡ ನಡೆಸಿದ್ದೇವೆ ನಾವು ಅದರಲ್ಲಿ ಕೂಡ ಕೂಡ ಮುಕ್ತವಾಗಿ ಎಲ್ಲರೂ ಕೂಡ ಮಾತಾಡಿದ್ದಾರೆ ನೋಡ್ತಕ್ಕಂಥ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಚುನಾವಣೆ ಇರಬಹುದು ಮತ್ತು ಪಕ್ಷದಲ್ಲಿ ಕೂಡ ಕೂಡ ಹೊಸದಾಗಿ ಕೂಡ ಕೂಡ ಏನು ಪದಾಧಿಕಾರಿಗಳನ್ನು ತಾಲೂಕು ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷರು ನೇಮಕ ಮಾಡಬೇಕು ಅದು ಕೂಡ ರೀತಿಯಲ್ಲಿ ಕೂಡ ನಡೆಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಹತ್ವದ ನಿರ್ಣಯ ತಗೊಂಡಿದ್ದೇವೆ ಈ ದೃಷ್ಟಿಯಲ್ಲಿ ಕೂಡ ಚೆನ್ನಾಗಿ ನಡೀತಾ ಇದೆ ನಡೀತಾ ಇದೆ ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ ರಾಜ್ಯಾಕ್ಷರಾಗಿ ನಿಖಿಲ್ ಕುಮಾರಸ್ವಾಮಿ ಸದ್ಯಕ್ಕೆ ನಾವು ಪಕ್ಷದ ಚುನಾವಣೆ ನಡೆಯೋದ್ರಿಂದ ಕೂಡ ಪಕ್ಷದಲ್ಲಿ ಮುಂಬರ್ತಕ್ಕಂಥ ಯಾರು ಪದಾಧಿಕಾರಿಗಳು ಪ್ರತಿನಿಧಿಗಳಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಯಾರಾಗಬೇಕು ಅಲ್ಲ ಸರ್ ಈಗ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಸದ್ಯಕ್ಕೆ ಸದ್ಯಕ್ಕೆ ಚುನಾವಣೆಯನ್ನು ಎರಡು ಮೂರು ತಿಂಗಳಲ್ಲಿ ಮುಗಿಸ್ತೇವೆ ಬಹುಶಃ

ಈ ನಾಡಿನ ಅನೇಕ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ ಅಧಿಕಾರಿಗಳಾಗಿ ಕೆಲಸ ಮಾಡಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವರು ಈ ನಾಡಿಗೆ ಕೊಟ್ಟ ಕೊಡುಗೆ ಮತ್ತು ಈಗ ನಮ್ಮ ಪಕ್ಷದ ಸಂಘಟನೆಯನ್ನು ಬಲಪಡಿಸುವ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಪ್ರಮುಖವಾದ ಪಾತ್ರವನ್ನು ಅವರು ವಹಿಸಿಕೊಂಡು ಚುನಾವಣೆಯ ಅಧಿಕಾರಿಗಳಾಗಿ ನಮ್ಮ ರಾಜ್ಯದಲ್ಲಿ ಪಕ್ಷದ ಚುನಾವಣೆಗಳನ್ನು ಮಾಡುವ ಜವಾಬ್ದಾರಿಯನ್ನು ಕೂಡ ನಾವೀಗ ಅವರಿಗೆ ಕೊಟ್ಟಿದ್ದೇವೆ ಆರು ವರ್ಷ ಅವರು ಏನು ಸದನದ ಒಳಗೆ ಮತ್ತು ಸದನದ ಹೊರಗೆ ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿದರು ಆ ಹಿನ್ನೆಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಅವರು ಆರು ವರ್ಷವನ್ನು ಪೂರೈಸಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಅಭಿಮಾನದಿಂದ ಅವರನ್ನು ಸನ್ಮಾನಿಸಿದ್ದೇವೆ ಈಗ ಅವರ ಸೇವೆ ನಮ್ಮ ಪಕ್ಷದ ಸಂಘಟನೆಗೆ ಅವರ ಅವಶ್ಯಕತೆ ಬಹಳ ಇದೆ ಅದನ್ನು ಅವರು ನಿರ್ವಹಿಸಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಮನವಿ ಮಾಡಿದ್ದೇವೆ ಇವತ್ತು ಈ ಜವಾಬ್ದಾರಿಯನ್ನು ಕೂಡ ನಮ್ಮೆಲ್ಲರಿಗೂ ಕೂಡ ಅವರ ಅನುಭವ ಅವರ ಮಾರ್ಗದರ್ಶನದ ಅವಶ್ಯಕತೆ ಭಾಳ ಇದೆ ಪಕ್ಷ ಕಟ್ಟುವಲ್ಲಿ ನಮ್ಮೊಟ್ಟಿಗೆ ಅವರು ಕೂಡ ಕೆಲಸ ಮಾಡ್ತಾರೆ ದೊಡ್ಡವರ ಜೊತೆ ಕೆಲಸ ಮಾಡಿದ ಅನುಭವ ಅವರಿಗೆ ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡಿರೋದು ದೊಡ್ಡವರ ಅನುಭವ ವಿಧಾನಸಭೆ ಒಳಗಡೆ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ ಈಗ ಪಕ್ಷ ಸಂಘಟನೆಯಲ್ಲೂ ಕೂಡ ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಕೂಡ ಇರ್ತದೆ ಅವರು ಸದಾ ಅವರಿಗೆ ನಿವೃತ್ತಿ ಅನ್ನೋದಿಲ್ಲ ಇನ್ನೂ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡುವ ಶಕ್ತಿ ಇದೆ ಪಕ್ಷಕ್ಕೆ ಅವರು ನಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ ಅಂತ ನಂಬಿಕೆ ಇದೆ ಡಿಸಿನೇಷನ್ ನಾನು ವೆಂಕಟರಾವ್ ನಾಡುಗೌಡ ಅಂಥೇಳಿ ಮಾಜಿ ಸಚಿವ ಈಗ ನಮ್ಮ ಪಕ್ಷದ ಸೆಕ್ರೆಟರಿ ಜನರಲ್ ಆಗಿ ಕೆಲಸ ಮಾಡ್ತಾಯಿದ್ದೆ